ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶ ಉದ್ಘಾಟಿಸಿ ಶಾಸಕ ಅಪ್ಪಾಜಿ ನಾಡಗೌಡ ಹಾಗೂ ಜಿಲ್ಲಾಧ್ಯಕ್ಷ ರಾಜು ಅಲಗೂರ್ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ದಿವಾಳಿಯಾಗಿಲ್ಲ, ಇದು ಬಿಜೆಪಿಯವರ ಷಡ್ಯಂತ್ರವಾಗಿದೆ, ಇದನ್ನ ಯಾರೂ ನಂಬೇಡಿ ಎಂದರು. ಈ ಸಮಾವೇಶದ ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷ ರಾಜು ಅಲಗೂರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಂಕರಗೌಡ ಹಿರೇಗೌಡರ್, ಮಹಿಳಾ ಘಟಕದ ಅಧ್ಯಕ್ಷೆ ವಿದ್ಯಾರಾಣಿ ತುಂಗಳ್, ಬ್ಲಾಕ್ ಸಮಿತಿ ಅಧ್ಯಕ್ಷರುಗಳಾದ ಗುರು ತಾರ್ನಾಳ್, ಎಂಕೆ ಚೋರ್ಗಸ್ತಿ, ರಮೀಜಾ ನದಾಫ್, ಅಶ್ವಿನಿ ಪಾಟೀಲ್, ಶೋಭಾ ಶಳ್ಳಗಿ ಉಪಸ್ಥಿತರಿದ್ದರು.
ಬಡವರು ಅನ್ನುವಂತ ಒಂದೇ ಒಂದು ವರ್ಗ, ಆ ವರ್ಗಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ಸರ್ಕಾರದ ಧರ್ಮ. ಆ ಸರ್ಕಾರದ ಧರ್ಮ ಏನಪ್ಪಾ ಅಂದ್ರೆ ಬಡವರ ಕಲ್ಯಾಣ ಮಾಡ್ತಕ್ಕಂಥದ್ದು ಸರ್ಕಾರದ ಧರ್ಮ. ನಾನು ಹೋದ ಮೇಲೆ ಹೇಳ್ತೇನೆ, ಬಹಳಷ್ಟು ಜನ ಸುದ್ದಿ ಮಾಡ್ತಾರೆ ಹಳ್ಳಿ, ಕಾಂಗ್ರೆಸ್ನವ್ರಿ, ದಳದವ್ರಿ, ಬಿಜೆಪಿಯವ್ರಿ. ನಾನ್ ಕೇಳ್ತೇನೆ ಮತದಾರರಲ್ಲಿ, ನಿಮ್ಮ ಮನೆಯಾಗ ದುಡಿಯಾಕ ಇಟ್ಕೊಂತೀರಿ, ನಿಮ್ಮ ಮನ್ಯಾಗ ದುಡಿಯಾಕ ಇಟ್ಕೊಂತೀರಿ, ನಿಮ್ಮ ಹಳೆಯನ್ನ ತಂದು ಇಟ್ಕೊಂತೀರಿ, ಅಥವಾ ನಿಮ್ ದೊಡ್ಡಪ್ಪನ ಮಗನ್ ತಂದು ಇಟ್ಕೊಂತೀರಿ ಸ್ವಲ್ಪ ದಿವಸ ಬಡವರ ಅಂತೇಳಿ. ಅವ ದುಡಿಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಕೆಲಸ ಮಾಡದೆ ಉಂಡು ಉಂಡು ಮಕ್ಕೊಂಡಂದ್ರೆ ಏನ್ ಮಾಡ್ತೀರಿ? ಹೇಳ್ಬೇಕವ ಯಾವ ತಾಯಿ ಹೇಳ್ಬೇಕು, ಹೋಗಪ್ಪ ನಿನ್ ಮನೆ ಸಾಕ್ ಮರ, ನನ್ನ ಮನೆ ಹಾಳು ಮಾಡಿ ಹೋಗಂತ ಹೇಳ್ತೀರಿ. ಹೇಳ್ತೀರಿಲ್ಲ? ಮತ್ತು ನಾವು ನಿಮ್ಮ ಮನೆಗೆ ಬಂದು ದುಡ್ದಿವವ. ಈಗ ಸಿದ್ದರಾಮಯ್ಯ ಸರ್ಕಾರ ದುಡಕತ್ತಿದೆ, ಕಾರ್ಯಕ್ರಮ ಕೊಡಕತ್ತಿದೆ, ನಿಮಗೆ ಇನ್ನೂ ಹೆಚ್ಚು ಶಕ್ತಿ ತುಂಬಬೇಕಂತಿದೆ. ಮತ್ತೆ ಇವ್ರಿಗೆ ಬೆಂಬಲ ಕೊಡ್ತಿರುವ ಏನು ದುಡಿಲಾರ್ದ ಬೆಂಬಲ ಏನಪ್ಪಾ ಅಂದ್ರೆ ದೆಲ್ಲೆ ಕುಂತು ದಿವಸ ಬರೀ ಭಾಷಣ ಮಾಡ್ಕೊಂತ ಅಡ್ಡಾಡ್ತಾರಲ್ಲ, ಅವರಿಗೆ ಕೊಡ್ತೀರ? ವಿಚಾರ ಮಾಡಬೇಕು. ಗ್ಯಾರಂಟಿ ಇಲ್ಲಿಗೆ ನಿಲ್ಲೋದಿಲ್ಲ ತಾಯಿ. ಬಹಳ ಮಂದಿ ಹೋದ್ರು, ಈಗ ಬಹಳ ಮಂದಿ ಹೊರಗೆ ಹೋದ್ರು. ಯಾಕೆ ಹೋದ್ರು ನನ್ಗೆ ಗೊತ್ತಾಗಿಲ್ಲ. ಹೊಟ್ಟೆ ಹಸ್ತಿರ್ಬೇಕು, ಒಪ್ಪಿದೆ. ಗಂಡನ ಫೋನ್ ಬಂದಿರ್ಬೋದು, ಒಪ್ಪಿದೆ. ಅಲ್ಲೇನ್ ಕುಂತಿ ಏನ್ ಮಾಡಕತ್ತಿ ಬಾಯಿಲ್ಲ ಅಂತ ಅಂದಿರ್ಬೇಕು. ಯಾರ ಮಾತು ಕೇಳಬೇಡಿ.
ಇದು ನಾರಿಯ ಶಕ್ತಿಯ ತುಂಬತಕ್ಕಂತ ಸರ್ಕಾರ, ನಿಮಗೆ ಶಕ್ತಿ ತುಂಬತಕ್ಕಂತ ಸರ್ಕಾರ. ಏನು ನಿಮಗೆ ಶಕ್ತಿ ತುಂಬತಕ್ಕಂತ ಸರ್ಕಾರ? ನಂಬಿಕೆ ಇದೆ ಇಲ್ಲ ನಿಮಗೆ? ನಂಬಿಕೆ ಇದೆ ಅಲ್ವಾ? ಅಲ್ಲಿ ಯಾರು ಒಂದೊಂದು ಚಪ್ಪಾಳೆ ಹೊಡೆಯವಲ್ಲ. ನಿಮಗೆ ಶಕ್ತಿ ಬೇಕಿಲ್ಲ. ಆ?
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.